ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel.
ಆ ಗುರು, ಅಯ್ಯಯ್ಯೋ, ವಾವ್ ಕ್ಯೂಡಿ ಪಾಯ್ ನೋಡಿ, ಒಳ್ಳೆ ಸ್ಯಾಂಟಾ ಕ್ಲಾಸ್ ಥರ ಆಗ್ಬಿಟ್ಟಿದ್ದಾನೆ. ಸ್ಯಾಂಟಾ ಕ್ಲಾಸ್. ನನ್ನ ಮುಖ ಹೆಂಗಿದೆ ನನಗೆ ಗೊತ್ತಾಗ ನನಗೆ ಗೊತ್ತಾಗಲ್ಲ.
ನಿನ್ ಮುಖ
ಏ ವಿಶ್ವತ ಸಲೂನ್ ಸ್ಕ್ಯಾಮ್.
ಇನ್ನೊಂದ್ಸತಿ ಮಾಡೋದೇ ಇಲ್ಲ. ಗೈಸ್, Karthik ಗೆ ಯಾರು ಗರ್ಲ್ ಫ್ರೆಂಡ್ ಇಲ್ಲ ಅಲ್ಲ, ಅದಕ್ಕೆ ನಾನೇ ಮಾಡ್ತಾ ಇದ್ದೀನಿ. ಇವ್ರಿಗೆ ಹಾಕೋದೇ ವೇಸ್ಟು, ಅರ್ಧ ಗಡ್ಡ ಇದೆ.
Hey guys, welcome or welcome back to my YouTube channel. So last vlog ತುಂಬ ಜನಕ್ಕೆ ಇಷ್ಟ ಆಗಿದೆ ಆ್ಯಂಡ್ ಎಷ್ಟೊಂದು ಜನ ಕಮೆಂಟ್ ಮಾಡಿದ್ರಿ. ಫುಡ್ ಚಾಲೆಂಜ್ ನಾನು ಮಾಡಿದ್ದೀನಿ, ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿ, ಫಸ್ಟ್ ನೋಡಿ, ಯಾಕಂದರೆ ತುಂಬ ಚೆನ್ನಾಗಿದೆ. ನಾನು ಪರ್ಸ್ನಲಿ ಮಾಡಿರೋ ವ್ಲಾಗ್ಸಲ್ಲೆಲ್ಲ ನನ್ನ ಮೋಸ್ಟ್ ಫೇವ್ರೆಟ್ ವ್ಲಾಗ್ಸು, ತುಂಬ ಚೆನ್ನಾಗಿದೆ. ಆ್ಯಂಡ್ ಅದನ್ನು ಬಿಟ್ಟು ಬೇರೆ ಯಾರಿಗಾದರೂ ಇವಾಗ ಹೊಸ ವ್ಯೂವರ್ಸ್ ಏನಾದರೂ ಇದ್ದರೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಡಿಫ್ರೆಂಟ್ ಕಂಟೆಂಟ್ ಪ್ಲ್ಯಾನ್ ಮಾಡ್ತಾಯಿದ್ದೀನಿ ಆ್ಯಂಡ್ ಇನ್ಮೇಲಿಂದ ಎವ್ರಿ ಡೇ ಪೋಸ್ಟ್ ಮಾಡ್ತಾಯಿದ್ದೀನಿ. So let's come to today's vlog. ಇವತ್ತು ವ್ಲಾಗ್ ಏನಂದರೆ, ನಮ್ಮ ಜೊತೆ ವಿಶ್ವತ ಇದ್ದಾಳೆ. Hi Vishwatha.
Hi.
And Arjun as usual. Arjun ಈ ನಡುವೆ ಅವನದೇ ಚಾನಲ್ ಥರ ನನ್ನ ವ್ಲಾಗಲ್ಲಿ ಇರ್ತಾನೆ. ಸೊ ಹಾಂ ಅದಲ್ಲಿ ನಂದು ಕೂಪನ್ಸು ಕೂಪನ್ಸ್ ಎಲ್ಲೋ ಗೈಸ್.
ಒಳಗಿಟ್ಟೆ.
ಸೊ ಇವತ್ತು ಏನು ಮಾಡ್ತಾಯಿದ್ದೀನಿ ಅಂದರೆ, ಲಾಸ್ಟ್ ಇಯರ್ ನನ್ನ ಬರ್ಡೇಗೆ, ಅಂದರೆ ಹಾಂ exactly twenty twenty four May ನನ್ನ ಬರ್ಡೇ ಅಲ್ಲಿ ವಿಶ್ರುತ ನನಗೆ ಇದನ್ನು ಗಿಫ್ಟಾಗಿ ಕೊಡ್ತಾಳೆ. ಸೊ ಇದು ಏನಂದರೆ ತೋರಿಸ್ತೀನಿ ಎಲ್ಲರಿಗೂ. ಅಬ್ಬಾ, ಎಸ್. ಸೊ ಈ ಥರ ನನಗೆ ಕೂಪನ್ಸ್ ಕೊಟ್ಟಿದ್ದು, ವಿಶ್ರುತ ಸಲೂನ್ ಅಂತ ಮಾಡಿ, face massage and skin care ಈ ಥರ ಇದೆರಡು ಕೂಪನು, ಆಮೇಲೆ ಹೇರ್ ಆಯಿಲ್ ಆ್ಯಂಡ್ ಮಸಾಜ್ ಇದು ಇದೊಂದು ಮೂರು ಕೂಪನ್ ಕೊಟ್ಟಿದ್ಲು. ಸೊ ಇದಿಷ್ಟಿದೆ. ಸೊ ನಾನು ಅರ್ಜುನ್ ಏನು ಅಂದ್ಕೊಂಡ್ವಿ ಅಂದರೆ, ನಮ್ಮಿಬ್ರಿಗೂ ಬೋರ್ ಆಗ್ತಾಯಿತ್ತು ಆ್ಯಂಡ್ ಇವತ್ತು ನಮ್ಮ ವಿಶ್ರುತಂದು ಕೂಪನ್ಸ್ ಯೂಸ್ ಮಾಡೋಣ ಅಂತ ರೆಡಿಯಾಗಿದ್ವಿ. ಸೊ ರೆಡಿನಾ ವಿಶ್ರುತ?
ಎಸ್.
ನೀನು ರೆಡಿನಾ? ಫ್ರೀಯಾಗಿ ನಿಂಗೆ ಮಸಾಜ್ ಸಿಗ್ತಾಯಿದೆ. ಸೊ ಇವಾಗ ನನಗೆ ಮತ್ತು ಅರ್ಜುನ್ಗೆ ಇದು ಎರಡು ಕೂಪನ್ ಯೂಸ್ ಮಾಡಿ ತಗೋ ಮಶ ಒಂದು ಕೂಪನ್ ನಿಮಗೆ, ಆಯಿತಾ? ಸೊ ನಾನು ಮತ್ತು ಅರ್ಜುನು ನಮ್ಮ ಸ್ಕಿನ್ ಕೇರ್ ಕೂಪನ್ ಯೂಸ್ ಮಾಡ್ತಾಯಿದ್ವಿ. ತಗೋ ಇವಾಗ ನೀನು ಅವಳು ನಮಗೆ ಸ್ಕಿನ್ ಕೇರ್ ಮಾಡಬೇಕು, ಕೊಟ್ಬಿಡು ಮಚ ಅವಳಿಗೆ.
ತಗೋ.
ಹಾಂ ಆಯಿತಾ? ಸೊ ನೀಟಾಗಿ ಕೊಟ್ಟಿದ್ದೀವಿ. ಇವಾಗ ನಾವಿಬ್ಬರು ನಾವಿಬ್ರಿಗೆ ನೀಟಾಗಿ ಸ್ಕಿನ್ ಕೇರ್ ಎಲ್ಲ ಮಾಡಿ ನೀನು ರೆಡಿ ಮಾಡಬೇಕು. ಗೈಸ್, ಅವಳದೇ ಏನೇನೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಅವಳು ಏನೇನೋ ಮಾಡ್ತಾಳಂತೆ, ನಮಗೆ ಗೊತ್ತಿಲ್ಲ. ಏನೇನೋ ತೊಗೊಂಬಂದು ರೆಡಿ ಇಟ್ಕೊಂಡಿದ್ದಾಳೆ, ಅವಳಿಗೆ ಹೇಳಿದ್ದೆ.
ಆ ಡಯಟ್ ಕೋಕ್ ಪಾರ್ಟ್ ಇಲ್ಲ ಅದ್ರಲ್ಲಿ.
ಹಾಂ, ಆ ಡಯಟ್ ಕೋಕ್ ಇಲ್ಲ ಗೈಸ್. ಆ ಡಯಟ್ ಕೋಕ್ ಏನಾದ್ರು ಮುಖಕ್ಕೆ ಯೂಸ್ ಮಾಡ್ತೀವಿ ಅಂದರೆ ಇಲ್ಲ, ಅದೊಂದಿಲ್ಲ. ಸೊ ಅದನ್ನು ಬಿಟ್ಟು ಇವತ್ತು ಹೆಂಗಿರುತ್ತೆ ಎಕ್ಸ್ಪೀರಿಯೆನ್ಸು, ಇಡೀ ಸ್ಕಿನ್ ಕೇರ್ ಎಕ್ಸ್ಪೀರಿಯೆನ್ಸು, ಮನೇಲೇ ಏನೇನು ರೆಡಿ ಮಾಡ್ತಾಳೆ. ಸೊ ಇಲ್ಲಿಂದ ವಿಶ್ವತ ವ್ಲಾಗ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾಳೆ. ಸೊ ನಾವು ಆರಾಮಾಗಿ ಚಿಲ್ ಮಾಡೋದಷ್ಟೇ ಕೆಲಸ. ನಾವು ವಿಶ್ವತನ ಸಲೂನಿಗೆ ಬಂದಿದ್ದೀವಿ, ನಾವು ಮಜಾ ಮಾಡೋದಷ್ಟೇ ಕೆಲಸ ಇವಾಗ. ಸೊ let start start ಮಾಡೋಣ. ಫಸ್ಟ್ ಏನು ಪ್ರೊಸೀಜರು?
ಫಸ್ಟು ಹೇರ್ ಬ್ಯಾಂಡ್ ಹಾಕೋಣ.
ಹೇರ್ ಬ್ಯಾಂಡಾ?
ಎಸ್.
ಹೇರ್ ಬ್ಯಾಂಡ್ ಏನಕ್ಕೆ?
ಕೂಲ್ ಮುಖಕ್ಕೆ ಬರಬಾರ್ದಲ್ವಾ?
ಹಾಂ ಸರಿ ಹಾಕು.
ಅವಳು ಬರೀ ಮಜಾ ತಗೊಂತ ಇದ್ದಾಳೆ.
ಇದು ನಾವು ನಿಮ್ಮ ಸಲೂನಿಗೆ ಬಂದಿದ್ದೀವಿ, ನೀವು ಬಂದಿದ ತಕ್ಷಣ ನೀರೆಲ್ಲ ಕೊಡಲ್ವಾ ನೀವು?
ಹಾಂ,
ನೋ,
ನಂಗೆ ಜ್ಯೂಸ್ ಬೇಕು, ನಂಗೆ ಜ್ಯೂಸ್ ಬೇಕು.
ನೀರು ಕೊಡಲ್ವಾ? ಹಾಂ, ಅದೇ ಗುರು, ಸಲೂನಿಗೆ ಬಂದಿದ್ದೀವಿ, ಏನು ಇವರು ಈ ಥರ ಟ್ರೀಟ್ ಮಾಡ್ತಾ ಇದ್ದಾರೆ? ಹಾಂ,
ಡಯಟ್ ಕೋಕ್ ಇದೆ ಬೇಕಾದ್ರೆ.
ಬೇಡ ಬೇಡ, ಏ ಅದೆಲ್ಲ ಅದೇ
ಡೈರೆಕ್ಟ್ ಹೋಗ್ಬೇಡ, ನಮಗೆ ನಮಗೆ ಒಂದು ಗ್ಲಾಸ್ ನೀರು ಬೇಕು. ಅದಾದಮೇಲೆ ನೀವೆಲ್ಲ ಎಕ್ಸ್ಪ್ಲೇನ್ ಮಾಡಿ ನಮಗೆ.
ಆಯ್ತು.
ಓಕೆ, thank you. ಇವಾಗ ಹೇಳು, ಏನೇನು ಮಾಡ್ತಾ ಇದೆಯಾ ನಮಗೆ? ತಗೋ, ಹಂಗೆ ನೀನೇ ನೀನೇ ವ್ಲಾಗ್ ಮಾಡಿಬಿಡು ಇವತ್ತು ನನ್ನ ಚಾನಲಲ್ಲಿ.
ನಾನು ಹೇರ್ ಬ್ಯಾಂಡ್ ಹಾಕೋರ್ಗು ಇಟ್ಕೊ.
ಹಾಂ, ಓಕೆ.
ಫಸ್ಟ್ ಹೇರ್ ಬ್ಯಾಂಡ್ ಹಾಕೋಣ.
ಹಾಂ ಹಾಂ ಗೈಸ್, ಫಸ್ಟು ಹೇರ್ ಬ್ಯಾಂಡ್ ಹಾಕೋದಂತೆ, ಹಾಕು.
ಇದಾಯ್ತು.
ಗೈಸ್, ಇದೆಲ್ಲ ಇವಾಗ ಪರ್ಪಸ್ ಆಗಿ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇದೆ.
ಏನಿಲ್ಲ, ಹಾಕು ಗುರು.
ಸರಿ ಗುರು, ನಂಗೆ ಒಂದು ನಿನ್ನ ಚಾನೆಲ್ ಒಂದು ಜೋಕರ್ ಮಾಡ್ಬಿಡು ನನ್ನ.
ಅದೇನೋ ಪ್ರೊಸೀಜರ್ ಅವಳ್ದು. ಒಂದು ಕೂದಲು ಅಂತ ಒಂದು ಸ್ವಲ್ಪ ವಿಯರ್ಡ್ ಆಗಿದೆ, ಬಟ್ ಪರವಾಗಿಲ್ಲ.
ಅದೇ ಮುಂಜೆ ಟೈಮಲ್ಲಿ ಇದು ಒಂದು ಯು ಶೇಪಲ್ಲಿ ಕಟ್ ಮಾಡ್ಬಿಟ್ಟು ಮುಂಜೆ ಥ್ರೆಡ್ ಸೆರೆಮನಿ.
ಓಕೆ, ಏನು ಟೈಮಲ್ಲಿ? ಓ, ಆ ಥರ ಮುಂಜಿನ.
ಹಾ, ಸೊ
ಓಕೆ ಓಕೆ, ಯಾರೇನು ತಪ್ಪು ತಿಳ್ಕೊಂಡೆ.
ಸೊ ಅವಾಗ ಯು ಶೇಪಲ್ಲಿ ಕಟ್ ಮಾಡ್ಬಿಟ್ಟಿದ್ರು, ಅದಕ್ಕೆ ಹಿಂಗ್ ಬೆಳ್ಕೊಂಡ್ಬಿಟ್ಟಿದ್ರು.
ಹಾಂ ಹಾಂ ಗುರು, ಅಯ್ಯಯ್ಯೋ, ವಾವ್, ಕ್ಯೂಡಿ ಪಾಯ್
ಮುಂದೆ
ಆಯ್ತಾ?
ಪೂಕಿ
ಪೂರ್ತಿ
ಪೂಕಿ ಅರ್ಜುನ್ ಭಾರ್ಗವ್. ಆಮೇಲೆ
ಇಟ್ಕೋವ.
ಏನ್ ಇಟ್ಕೋ,
ಹ್ಞೂ,
ಪರವಾಗಿಲ್ಲ, ನಾನು ಕ್ಯಾಮ್ರಾ ಇಟ್ಕೊತೀನಿ. ಅದು ತಗೋ, ಇಟ್ಕೊ.
ಅವನಿಗೆಲ್ಲ ಅಭ್ಯಾಸ ಇದೆನಾ?
ನನ್ನ ಕೂದಲು ನೀಟಾಗಿ ಕುತ್ಕೊಂಡ್ಬಿಡುತ್ತೆ. ಆಹಾ,
ಹಾ ಹಾ, ಬರೀ
ಪೀಸ್ ಅಲ್ಲ.
ಬಂತು,
ಹಾಂ, ಏನು
ಇದು ಮಾಡಿದ್ರು, ಬ್ಯಾಂಡ್ ಹಾಕಿದ್ರು.
ಚೆನ್ನಾಗಿದೆ.
ಲೇ, ಅವ್ನಿಗೆ ವೈಟ್ ಹಾಕು, ಇಲ್ಲ ಪಿಂಕ್ ಬೇಕಾ?
ಸದ್ಯ ನನಗೆ ಕ್ಲಿಪ್ ಹಾಕಿಲ್ಲ ಗುರು, ಹಬ್ಬ.
ಅದು ಒಂದೇ ಇರೋದು, ಅವನ ಕೂದಲು ಮುಂದೆ ಬಂತಂತ.
ಓಕೆ, ನೆಕ್ಸ್ಟ್ ಪ್ರೊಸೀಜರ್. ಪಟ್ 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 ಬೇಗ, ನಮಗೆ ಟೈಮ್ ಇಲ್ಲ, ಸಲೂನಿಗೆ ಬಂದಿದ್ದೀವಿ ಅಂತ.
ಫಸ್ಟು ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸ್ ಹಾಕಿ ಎಲ್ಲ ಮಾಡ್ತೀನಿ.
ಹಾಂ
ತಿರ್ಗಾ ನೆನ್ನೆ ಥರ ಖಾರ ಪುಡಿ ಉಪ್ಪು ಎಲ್ಲ ಹಾಕಲ್ಲ.
ತಿನ್ನಕ್ಕಲ್ಲ.
ಅಯ್ಯೋ,
ಸೊ ಫಸ್ಟ್ ಹಾಲಲ್ಲಿ ಒಂದು ಸ್ವಲ್ಪ ಸ್ಕಿನ್ನ ಕ್ಲೀನ್ ಮಾಡ್ಕೊಳ್ಳೋಣ.
ಹಾಂ ಹಾಂ ಓಕೆ, let start.
ಹಾಲು ತಗೊಬರ್ತೀನಿ. ಮಿಲ್ಕ್ ಇದೆ, ಅದರಲ್ಲಿ ಒಂದು ಸ್ವಲ್ಪ ಫೇಸ್ನ ಕ್ಲೀನ್ ಮಾಡೋಣ.
ಹಾಂ
ಒಂದು ಕಾಟನ್ನ ಹಾಲಲ್ಲಿ ಡಿಪ್ ಮಾಡಿ ಕ್ಲೀನ್ ಮಾಡಬೇಕು.
ಹ್ಞೂ
ಲೈಕ್ ಡಸ್ಟ್ ಎಲ್ಲ ಬರುತ್ತೆ ಆಚೆ.
ಓ, ಅದು ನೀರಲ್ಲಿ ಬರಲ್ವಾ?
ಹಾಂ, ಅದು ನೀರಲ್ಲಿ ಬರಲ್ವಾ? ಹೇಳು, ಮಾತಾಡು. ಏ ವಿಶ್ವತ ಸಲೂನ್ ಸ್ಕ್ಯಾಮ್ ಹೇಳು.
ನೀರಲ್ಲಿ ಬರಲ್ಲ
ಬರಲ್ವಾ? ಯಾಕೆ?
ಏಕೆ ಹಾಲಲ್ಲ ಅಂಥದ್ದೇನಿದೆ?
ಅದಂಗೆ. ಹಾಲಲ್ಲಿ ಇರುತ್ತೆ ಪ್ರೋಟೀನ್ಸ್ ಪ್ರೋಟೀನ್ಸ್
ಹಾಂ, ಓಹೋ,
ಮತ್ತೆ ಅವನು ಲೇ, ಮತ್ತೆ ನಿನ್ ಮಸಲ್ ಬ್ಲೇಸ್ ತೊಗೊಂಬರು, ಅದನ್ನೇ ನೀರಲ್ಲಿ ಡಿಪ್
minerals I don't
ಪ್ರೋಟೀನ್ ಶೇಕ್ ಮಾಡ್ಬಿಡೋಣ.
ಮಾಡ್ಬಿಟ್ಟು ಹಾಕೋ.
ಸಿ ನೋಡು, ಕಣ್ಬಿಟ್ಟು
ಗೈಸ್, ನೆಕ್ಸ್ಟು ಅರ್ಜುನ್ ಕೈಲಿ ಸೇಯಿಂಗ್ ಎಷ್ಟು Karthik ಮಾಡ್ಸೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಏನು ನೋಡೋಣ ಎಲ್ಲ ಅಲ್ಲ, ಅವ್ನು ಮಾಡ್ತಾನೆ.
ಏನು ನೋಡಲ್ಲ ಅದನ್ನು, ನಾನು ಅಗ್ರಿ ಮಾಡಿಲ್ಲ ಆಯ್ತಾ?
ಜಾಸ್ತಿ ಜನಕ್ಕೆ ಬೇಕಾದ್ರೆ ಕಮೆಂಟ್ ಮಾಡಿ, ಮಾಡಿಸ್ತೀನಿ. ಅವ್ನ ಕೈಲಿ ಪಕ್ಕಾ ಮಾಡಿಸ್ತೀನಿ, ಒಳ್ಳೆ ಮಜಾ ಕೊಡ್ತಾನೆ.
ಶಟ್.
ಯಾ, ನೋಡಿ, ಇಬ್ರು ಫಲ ಫಲ ಅಂತ ಹೊಲಿತಾ ಇದ್ದಾರೆ. Second step D I Y mask ಮಾಡೋಣ ಮನೆಯಲ್ಲೇ.
ಹಾಂ, ಓ ನೀನೇ ಮಾಸ್ಕ್ ಮಾಡ್ತೀಯಾ?
ಎಸ್,
ಏನೇನು ಹಾಕತ್ತೆ ಮುಂಚೆನೇ ಹೇಳ್ಬಿಡು.
ಎಷ್ಟು ಅವನಿಗೆ ಏನಾದ್ರು ಸ್ವಲ್ಪ ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ ಹಾಕು.
ಡಯಟ್ ಕೋಕ್ ಇದೆ. ಇದು ಕಡಲೆ ಹಿಟ್ಟು, ಮೊಸರು, ನಿಂಬೆಹಣ್ಣು, ಹನಿ, ಇದನ್ನ ಮಿಕ್ಸ್ ಮಾಡಿದ್ದೀನಿ.
ಓ
ಇದು ಯಾಕೆ ಅಂತ ಗೊತ್ತಿಲ್ಲ ನಂಗೂ, ನಮ್ಮಮ್ಮ ಹೇಳ್ಕೊಟ್ಟಿದ್ದಾರೆ ಅದಕ್ಕೆ.
ಬ್ರೋ, ಏನೋ ಒಂದು ಗತಿ ಮಾಡ್ತಾಳೆ ಇವಳು.
ನಕ್ಬಾರ್ದು.
ನಕ್ ನಕ್ಬಾರ್ದು, ಏಯ್ ನಕ್ಬಾರ್ದು.
ಬೇಡ ಬೇಡ ಬೇಡ.
ಗಲೀಜ್ ಗಲೀಜ್ ಏನು ಮಾಡಲ್ಲ ಅದು ಸರಿ. ಏನಾದ್ರು ಟೇಸ್ಟ್ ಮಾಡಿಸ್ತೀನಿ.
Don't.
ಏಯ್ ಅಬ್ಯೂಸ್ ಮಾಡಬೇಡ ಸರ್, ಆಯ್ತಾ?
ಮತ್ತೆ ಏನು ಅಬ್ಯೂಸ್ ಇದು ತೆಗಿ ಕಟ್ಟು.
ಏನಾದ್ರು ಟೇಸ್ಟ್ ಮಾಡಿಸ್ತೀನಿ, ಏನು ಟೇಸ್ಟ್ ಅಂತ ಹೇಳ್ಬೇಕು, ಹಂಗೆ ಬಿಟ್ಕೊಡ್ಬಾರ್ದು.
ಇಲ್ಲ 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 ಇಲ್ಲ.
ಆ no bro, don't don't abuse bro, ಆಯ್ತಾ?
I can't I can't. No no.
ಆನು Yashoda, ಹಂಗೆ ಆ ಫಿಂಗರ್ನ ಬಾಯಲ್ಲಿಡು. ಆನು ಯಶೋದ, ಅವ್ನು ಏನಾದ್ರು ಮಾತಾಡಿದ ತಕ್ಷಣ ಇಟ್ಬಿಡು. ಇವತ್ತು ಬ್ಲಾಗ್ ಏನ್ ಗೊತ್ತಾ ಕಂಟೆಂಟು, ಇರಿಟೇಟಿಂಗ್ ಅರ್ಜುನ್. ಇವಾಗ ಸ್ಟಾರ್ಟ್ ಮಾಡ್ಕೊಂತೀವಿ. ಓ ಹಾಕ ಹಾಕ ಹಾಕ, ಹಂಗೆ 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 ಬಂತ ಬಂತ. ಆನು ಒಂದ್ಸತಿ ಆನ್ ಬಿಡು, ಬಿಡು ಹೋಗ್ಲಿ ಪಾಪ.
ಆಯ್ತು, ಇದು
This was suppose to be a relaxation for me.
Okay. ಈ ಸ್ಟೆಪ್ಪು ಒಂದು ಸ್ವಲ್ಪ ಹಾರಬೇಕು,
ಹಾರ್ಬೇಕಲ್ಲ, ಆರ್ಬೇಕು,
ಹಾರ್ಬೇಕು ಗೈಸ್, ಹಾರ್ಬೇಕು ಈ ಸ್ಟೆಪ್ ಒಂದು ಸ್ವಲ್ಪ.
ಆರ್ಬೇಕು.
ಡ್ರೈ ಆಗಬೇಕು.
ಹಾಂ
ಸೊ ಐದು ನಿಮಿಷ ಆಯಿತು. ಇವಾಗ ಮುಖ ತೊಳ್ಕೊಂಬರ್ಬೇಕು ಅವರಿಬ್ರು ಹೋಗಿ.
ಗೈಸ್, ಫುಲ್ ಡ್ರೈ ಆಗಿದೆ, ನೀಟಾಗಿ ಡ್ರೈ ಆಗಿ ಕುತ್ಕೊಂಡಿದೆ. ಪಾ ನಂಗೆ ಈ ಸ್ಮೆಲ್ ಆಗಲ್ಲ. ಅಬ್ಬಾ, ಹೋಗು ಮುಖ ತೊಳ್ಕೊ.
ಆಯಿತು,
ರೆಡ್ ಆಗಿಬಿಟ್ಟಿದೆ ನಿಮ್ಮ ಮಗ.
ಹೌದಾ? ಅದೇ ನಂಗೆ ಇದು ಕಡಲೆ ಹಚ್ಕೊಂಡ್ರೆ ಸ್ವಲ್ಪ ಕೆಂಪಾಗ್ಬಿಡುತ್ತೆ. ಅಪ್ಪ
ತೋರಿಸು. ನೋಡಿ, ಫುಲ್ ನೀಟಾಗೆ ಆಗಿದೆ.
ಕೆಂಪಾಗಿದೆಯಾ? ನೀಟಾಗಿ ಅದು ಏನಾಗೈತೋ ಏ, ನನ್ನ ಮುಖನೂ ಇದ್ದಿದ್ದು ಹಿಂಗೆ ನೀಟಾಗಿ ಏನಿಲ್ಲ. Come on come on go, let's go.
Oh my God.
ಏನಾದ್ರು ಒಂದು ಸ್ವಲ್ಪ ಚೇಂಜಸ್ ಅನಿಸ್ತಿದ್ಯಾ?
ಹ್ಞೂ,
ಮುಖ ಉರಿತಿದೆ, ಬಟ್ ಅದನ್ನು ಬಿಟ್ಟು ಏನಾದ್ರು ಚೇಂಜಸ್ ಅನಿಸ್ತಿದ್ಯಾ?
ಫುಲ್ ಬೆಳ್ಳಗಾಗಿದೆಯಾ?
ಹೌದಾ?
ಹ್ಞೂ.
ಗೈಸ್, ನಮ್ಮ ಮನೆ ಯಾವ ಥರ ಗಲೀಜಾಗ್ಬಿಟ್ಟಿದೆ ನೋಡಿ, ಫುಲ್ಲು ಫುಲ್ ಗಲೀಜಾಗಿ. ಇವಾಗ ನಮ್ಮಮ್ಮ ನೋಡಿದ್ರೆ ಟೆನ್ಷನ್ ಆಗ್ಬಿಡ್ತಾರೆ. ಅದರಲ್ಲಿ ಒಂದು ಸ್ವಲ್ಪ ಇಲ್ಲಿ ಡಯಟ್ ಕೋಕ್ ಬೇರೆ ಚೆಲ್ಬಿಟ್ಟಿದ್ದಾರೆ. ಅಯ್ಯಯ್ಯೋ, ಇವಾಗ ಇದನ್ನು ಕ್ಲೀನ್ ಮಾಡಿಲ್ಲ ಅಂದರೆ ನಮ್ಮಮ್ಮ ಅಷ್ಟೇ.
ನೆಕ್ಸ್ಟು ಪೀಲ್ ಆಫ್ ಮಾಸ್ಕ್ ಹಾಕೋಣ ಇಲ್ಲ ನಾರ್ಮಲ್ ಮಾಸ್ಕ್ ಹಾಕೋಣ?
Peel off, peel off. I like peel off.
ಇವಳು ನಮಗೆ ಕೇಳ್ತಾಳಲ್ಲ,
I like peel off.
ಅದು ನೀನು ಚಾಯ್ಸ್
ನಾವು ನಾವು
Wait, we'll do,
ಕೊಟ್ಟ
ನಾವು
we'll do,
ಇದ್ದೀನಿ.
ಸೆಲೆಬ್ರೇಟ್
we'll do one thing. We'll do first peel off, then normal mask.
ಹ್ಞೂ ಹಾಂ yeah yeah peel off mask.
Okay okay, first first peel off mask ಮಾಡೋಣ.
Yes. ಏನಷ್ಟು ಚೇಂಜ್ ಆಗಿಲ್ಲ ಅನಿಸ್ತಾ ಇದೆ, ಇನ್ನೂ ಕಪ್ಪಗಾಗ್ಬಿಟ್ಟಿದ್ಯಾ?
ಪೀಲ್ ಆಫ್ ಮಾಸ್ಕ್ ಹಾಕೋಣ.
ಅರ್ಜುನ್ ಹಂಗೆ ಕಾಲತ್ತ ಅಲ್ಲೇ ಕಾಲಿಟ್ಟಿದ್ದೀನಿ.
ಹ್ಞೂ ಕ್ಯಾಮ್ರಾ ಏನು ಎಲ್ಲಿಡ್ಲಿ?
ಒಂದ್ ಕೈಯಲ್ಲಿ ಇಟ್ಕೊ.
ಏ ಏನೋ ಹೇಳಕ್ ಹೋದೆ ತಾನೇ. ಗೈಸ್ ನೋಡಿ ಅವನು ಎಷ್ಟು ಕೆಟ್ಟ ಮಾತು ಮಾತಾಡ್ತಾನೆ. ಛೀ ಪಾಪ ಪಾಪ.
ನೀನು ಸ್ಕೂಲಲ್ಲೇ ಓದಿದ್ದು, ನೀನೇ ಹೇಳ್ಕೊಟ್ಟಿದ್ದು.
ಹ್ಞೂ
ಕಣ್ಮುಚ್ಚ್ ಕಣ್ಯಾಕ್ ತೆಗಿತಾ ಇದೀಯಾ?
ಭಯಂಗಿಲ್ಲ, ನೀವು ಸರ್ವಿಸ್ ಕೊಡ್ತಾ ಇದ್ದೀರಾ. ಯಾವುದಿದು ಸಲೂನು?
ಎಷ್ಟು ಫೋನು
ರೇಟಿಂಗ್ ಬೇಡ ಕೊಡೋಣ.
ಇನ್ನೊಂದ್ ಸತಿ ಮಾಡೋದೇ ಇಲ್ಲ.
ಇನ್ನೊಂದ್ಸಲಿ ಒಂದು ವರ್ಷ ಆದ್ಮೇಲೆ ಬಿಡು.
ಫುಲ್
ವಿಶ್ವತ ಗೈಸ್ ಇವಳು ಕೂದಲೆಲ್ಲ ಕಿತ್ತಾಕ್ತಾವಳು. ನಾನು
ಡ್ರೈ ಆಗಿದೆ, ಪೀಲ್ ಮಾಡೋಣ.
ಕಿತ್ತು ಬೇ ಸಾಕು. ಹಾಂ ಮಚ ಇವಳು ಕೂದಲೆಲ್ಲ ಕಿತ್ತಾಕ್ತಾವಳಲ್ಲ.
ಕೂದಲೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಅಂಟ್ಕೊಂಡಿದ್ದೆ.
ಸ್ಕಿನ್ನೇ ಆಚೆ ಬರೋದು ಫೀಲ್ ಆಗ್ತದೆ. ಅದೇ ಯಾಕೋ ನಂಗೆ ಕೈ ಕೊಡ್ತಾವಳೆ? ಯಾವ ಸಲೂನಲ್ಲಿ ಹಿಂಗೆ ಮಾಡ್ತಾಳೆ, ಕಿತ್ತು ಕೈ ಕೊಡ್ತಾಳೆ?
ಸ್ಯಾಟಿಸ್ಫೈಯಿಂಗ್ ಆಗಿದೆ.
ಹ್ಞೂ
ಹೇ ಎಸ್, ಇವಾಗ ಅರ್ಜುನ್ ಮುಖ ಪೀಲ್ ಆಫು. ಇವಾಗ ಅದು ಒಂದು ಪೀಲ್ ಮಾಡ್ಬೇಕಾದ್ರೆ ನೋಡು ಫುಲ್ ಕಪ್ಪಗೆ ಬರುತ್ತೆ. ಹೆಂಗೆ ಸುಮ್ಮನೆ ಹಿಂಗೆ ಕಿತ್ತಾಕೆ ಕಿತ್ ಕಿತ್ ಬಿದ್ದು ಬಿಸಾಕು.
ಹಾಂ ಹಾಂ
ಅವನಿಗೆ ಹಂಗೆ ತಿನ್ಸೆ. ಆ ಗುರು. ಓ ಮಚಾನಿಂದೆಲ್ಲ ಬಬ್ಬಲ್ ಗಮ್ ಅಂಟಿಸ್ದಂಗಿದೆಯೋ.
ಇದೇನೋ ಸರಿ ಇಲ್ಲ, ಒಂದೇ ಸತಿ ಬರ್ತಾ ಇಲ್ಲ.
ಹ್ಞೂ
ಇವಾಗ ಆ ಆ ಥರ ಬಂದು ಬರ್ದೇ ಇದ್ದಾಗ ಹಿಂಗೊಂದ್ಸತಿ ಒಂದು ಒಂದು ಶಾರ್ಟ್ ಕೊಡಿ ಹಿಂಗೆ, ಆಮೇಲೆ ಹಂಗೆ ಆಚೆ ಬರ್ತದೆ.
ನಕ್ಬೇಡ.
ನಗ್ಬಾರ್ದು, ಸೀರಿಯಸ್ ಆಗಿರೋ ನಗ್ಬೇಡ. ಈ ಆ್ಯಕ್ಚುಲಿ ಬೆಳ್ಳಗದೆ ಗುರು ಒಂದು ಸ್ವಲ್ಪ ಇರು, ಅಟ್ಲೀಸ್ಟ್ ಆಡಿಯನ್ಸ್ಗೆ ಒಂದು ಸ್ವಲ್ಪ ಬ್ರೈಟ್ನೆಸ್ ಜಾಸ್ತಿ ಕೊಟ್ಬಿಟ್ಟು ಆಮೇಲೆ ನಿನ್ನ ಬೆಳ್ಳಗೆ ತೋರ್ಸೋಣ.
ಹ್ಞೂ ಆಮೇಲೆ
ವಾವ್, ಬೆಳ್ಳಗಾಗ್ಬಿಟ್ಟ ಅರ್ಜುನು. Back to reality. ಇದು ಲಾಸ್ಟ್ ಪ್ರೊಸೀಜರಾ ವಿಶ್ವತ, ಅಥವಾ ಇದಾದ್ಮೇಲೆ ಇನ್ನೊಂದು ಇದೆಯಾ?
ಇದ ಇದಾದ್ಮೇಲೆ ಒಂದು ಮಾಯ್ಶ್ಚರೈಸರ್ ಸೆರಮ್ಸ್ ಹಾಕ್ಬಿಟ್ಟು ಬಿಟ್ಬಿಡೋದು.
ಓಕೆ ಗೈಸ್, ಇನ್ನು ಲಾಸ್ಟ್ ಟೂ ಪ್ರೊಸೀಜರ್ಸ್ ಇದೆ. ಹಬ್ಬ ಅದಾದಮೇಲೆ ಫುಲ್ ಚೇಂಜ್ ಆಗಿಬಿಟ್ಟಿರ್ತೀನಿ ಅಂತ ನಾನು ಅನ್ಕೊತಾ ಇದ್ದೀನಿ. ನೋಡಬೇಕು ಏನಾಗಿರ್ತೀನೋ. ಓಹೋ, ಇವ್ ನೋಡಿ ಇಲ್ಲಿ ಗ್ಯಾಪಲ್ಲಿ ಮುಖ ನೋಡ್ಕೊತಾವನೆ. ಮುಖ ನೋಡಿಕೊಂಡು ಒಂದ್ಸತಿ ಸೆಲ್ಫಿ ತೊಗೊಂಡು ಅವ್ನ ಗರ್ಲ್ ಫ್ರೆಂಡಿಗೆ ಬೇರೆ ಒಂದ್ಸತಿ ಕಳಿಸ್ತಾ.
See, I am not ಕರಿಯಾ. ಸಿ ಸಿ
ಚೇಂಜ್ ಏನೋ ಆಗಿದೆಯಾ?
ಹ್ಞೂ
ಚೇಂಜ್ ಆಗಿದೆಯಲ್ಲ. ಹಾಂ, ಇದಾದಮೇಲೆ ಟಿಪ್ಸ್ ಎಷ್ಟು ಬೇಕಾದ್ರೂ ಮಾಡ್ಬೋದು.
ಚೇಂಜ್ ಅಲ್ಲ, ಈ ಥರ ಯಾರಾದರೂ ಮಾಡಿದಾರಾ ನಿಂಗೆ ಯಾವತ್ತಾದ್ರೂ ಮನೆಯಲ್ಲಿ?
ಹ್ಞೂ ಮಾಡಿದ್ದಾರೆ. ನಮ್ಮ ನನ್ನ ಗರ್ಲ್ ಫ್ರೆಂಡ್ ಮಾಡಿದ್ಲು.
ಅಮ್ಮಮ್ಮ
ಹಾಂ,
ನನ್ನ ಗರ್ಲ್ ಫ್ರೆಂಡ್ ಮಾಡಿದ್ಲು.
ಓಕೆ.
ನೋಡಿ ಪಿಂಪಲ್ಸ್, ಈ pimples I need to go tomorrow ಡಾಕ್ಟರ್ಗೆ.
ನೋಡ್ದಾ?
ಗೈಸ್, Karthik ಗೆ ಯಾರು ಗರ್ಲ್ ಫ್ರೆಂಡ್ ಇಲ್ಲ ಅಲ್ಲ, ಅದಕ್ಕೆ ನಾನೇ ಮಾಡ್ತಾ ಇದ್ದೀನಿ.
ಅದೆಲ್ಲ ಸುಳ್ಳು ಗೈಸ್.
ಇಲ್ಲ,
ಯಾರಿದ್ದಾರೆ?
ಸುಮ್ಮನೆ ಯಾಕೆ ನಿನ್ನ ಚಾನಲಲ್ಲಿ
ಅಯ್ಯೋ
ಓಕೆ ಬನ್ನಿ ಹಾಕೋಣ ಇದನ್ನು, ಸಾಕು.
ಸ್ಟಾರ್ಟ್ ಸ್ಟಾರ್ಟ್ ಏ ಸಾಕು ಬಿಡು ಮಶ. ಕೋತಿ ಮುಖ ಯಾವತ್ತಿದ್ರು ಕೋತಿ ಮುಖನೇ.
ನೋಡಿ ಇವಂದೆಲ್ಲ ಹಂಗೆ ಇದೆ.
ಇವಾಗ ಅದೇನಾರು ಹಿಂಗೆ ಲೀಕ್ ಆದರೆ ಚಳಿ.
ಈ ಚಳಿ ಗುರು.
ಗೈಸ್ ಅದನ್ನು ಫ್ರೀಸರಲ್ಲಿ ಇಟ್ಟು ತೆಗ್ದಿದ್ವಲ್ಲ, ಸೊ ತುಂಬ ಕೋಲ್ಡ್ ಇರುತ್ತೆ, ಮುಖ ತಣ್ಣಗಿರುತ್ತೆ.
ಏ ನನ್ನ ಕಣ್ಣೊಳಗಡೆ ಹೋಗ್ತೀನಿ.
ಹೋಗ್ಲಿ ಹೋಗ್ಲಿ. ಓ ಮಚ ಕಣ್ಣು ಬ್ರೋ, ಅದು ಕಣ್ಣೊಳಗೆ ಹೋಗ್ಬಾರ್ದು, ಆ್ಯಕ್ಚುಲಿ ಬ್ಲೈಂಡ್ ಆಗ್ತೀಯಾ It.
ಹೌದಾ?
Yeah bro, ನಿಜ
okay ಹಾಂ
ನಿನ್ ತಲೆ
ನಿಜ ಅರ್ಜುನ್ ಬಿಡು, ಅವನಿಗೆ ಹೋದ್ರೆ ಹೋಗ್ಲಿ.
ಓಕೆ ಅಣ್ಣ.
ಇವ್ರಿಗೆ ಹಾಕೋದೇ ವೇಸ್ಟು, ಅರ್ಧ ಗಡ್ಡ ಇದೆ.
ಆನು
So fucking cold.
ಇದು ಹಾಕಿ ಇದೊಂದು ಸ್ವಲ್ಪ ಇನ್ನೂ ಸಿರಮ್ ಇದೆ ಅಲ್ವಾ?
ಎಲ್ಲ ಸೊ ಓ ಮೈ ಗಾಡ್, ಅದೊಂದು ಸ್ವಲ್ಪ ಸಿರಮ್ ಇದು ವಿಷದ ಅದು ಕುಡಿದ್ರೆ ಒಂದು ಸ್ವಲ್ಪ ಎಫೆಕ್ಟ್ ಆಗುತ್ತೆ. ಗ್ರೋ ಆನ್ ಲೈಕ್ ಇಂಟರ್ನಲ್ಲಿ ಅದೇ ತುಂಬ ಬೆಟರ್ ಆಗುತ್ತೆ.
ಇಷ್ಟೊಂದು ಸಿರಮ್ ಇದೆ ಅಂತ ನಂಗೆ ಗೊತ್ತಿರಲಿಲ್ಲ. ಚೂರ ಇದೆ.
ಡ್ರಿಪ್ ಡ್ರಿಪ್ ಆಗ್ತಿದೆ. ಅಯ್ಯೋ ಅರ್ಜುನ್ ಫುಲ್ ಡ್ರಿಪ್ ಆಗ್ತಿದೆ. ಎತ್ತು ಕೈ ಆನು ವಿಷದ ಅದೊಂದು ಸ್ವಲ್ಪ ನೋಸ್ ಒಳಗಡೆ ಹಾಕೋಕ್ಕಾಗುತ್ತಾ? ಯಪ್ಪ, ಚೀಕ್ಸ್ ಚೀಕ್ಸ್ ಮೇಲೆ ಹಾಕು
ಅವ್ನು ಚೀಕ್ ಸೊಟ್ಟ ಇಟ್ಕೊಂಡಿದ್ದೆ, ಎಲ್ಲ ಸೋರ್ತಾ ಇದೆ.
ಗುರು. ನಿನ್ನ ಚೀಕ್ಸೇ ಸೊಟ್ಟ ಅಂತಾಳಲ್ಲೋ, ಸಲೂನಿಗೆ ಬಂದರೆ ಬಾಡಿ ಶೇಪ್ ಮಾಡ್ತಿದ್ದಾಳಲ್ಲೋ. ಗೈಸ್ ಅರ್ಜುನ್ಗೆ ಹಾಕಿದ್ದಾಯ್ತು. ನೆಕ್ಸ್ಟ್ ನನಗೆ
ಇದು ರೈಸ್ ವಾಟರ್ ಫೇಸ್ ಮಾಸ್ಕ್.
ನಂದು ಚೆನ್ನಾಗಿದಲ್ಲ, ಒಂದಕ್ಕಿಂತ ಚೆನ್ನಾಗಿದಲ್ಲ ನಂದು.
ಹ್ಞೂ ಕ್ವೆಂಚ್.
ಹೆಂಗೆ ವಿಷದ ಒಂದು ಇದು ಆಮೇಲೆ ಮಾಡೋಣ. ಒಂದು ಸ್ವಲ್ಪ ಡೇಟ್ ಕೊಕ್ಕಕ್ಕೆ ಒಂದು ಮುಖದ ಮೇಲೆ.
ಹ್ಮ್
ಓ ಇವಿ ತಣ್ಣಗಿದೆ ಗುರು, ಯಪ್ಪ ಸಿಕ್ಕಾಪಟ್ಟೆ ತಣ್ಣಗಿದೆ.
ಹ್ಮ್ ಹ್ಮ್
ಗೈಸ್ ಇವ್ನು ನೋಡಿ ಒಳ್ಳೆ ಸ್ಯಾಂಟಾ ಕ್ಲಾಸ್ ಥರ ಆಗ್ಬಿಟ್ಟಿದ್ದಾನೆ ಮಚ. ಇಷ್ಟು ವೇಟ್ ಇಡು ಮುಖ, ಸ್ಯಾಂಟಾ ಕ್ಲಾಸ್ ಸ್ಯಾಂಟಾ ಕ್ಲಾಸ್ ಥರನೇ ಕಾಣ್ತಿಲ್ಲ ಅವನು ಮಚ್ಚ. ಸೇಮ್ ಸ್ಯಾಂಟಾ ಕ್ಲಾಸ್ ನೀನಂತೂ.
ನೀನ್ ಮುಖ ತೋರ್ಸು.
ನನ್ನ ಮುಖ ಹೆಂಗಿದೆ ನನಗೆ ಗೊತ್ತಾಗ ನನಗೆ ಗೊತ್ತಾಗಲ್ಲ ಹೆಂಗಿದೆ.
ನಿನ್ ಮುಖ ನಿನ್ ಮುಖ
ಇವಾಗ ಕನ್ನಡಿ
ನಿನ್ಕಿಂತ ಬೆಟರ್ ಆಗಿದೆ.
ಯಾವ್ದೋ ಫೆದ್ರಿ ಹುಡುಗಿ ತರ ಇದೆ.
ಕನ್ನಡಿಲಿ ಹೋಗಿ ನೋಡ್ಕೊಂಬರ್ತೀನಿ. ಮುಚ್ಚು ಬಾಯ್. ಗೈಸ್ ನಾನು ಹೆಂಗೆ ಕಾಣಿಸ್ತಾ ಇದ್ದೀನಿ? ಓ ನಾನು ಮಿನಿ ಸ್ಯಾಂಟಾ ಕ್ಲಾಸ್ ಥರನೇ ಇದ್ದೀನಿ. ಕ್ರೇಜಿ. ಅಯ್ಯೋ ದೇವರೇ, ವಿಶ್ವದನ್ ಸಲೂನ್ ಒಂಥರ ಮಜಾ ಇದೆ ಅಲ್ಲ, ಕ್ರೇಜಿ ವಿಶ್ವದ.
ಹ್ಮ್
Thank you thank you so much. Result ಬಂದಮೇಲೆ ಇನ್ನೊಂದ್ಸತಿ thanks ಹೇಳ್ತೀನಿ. ಇವಾಗ ಸದ್ಯಕ್ಕೆ ಏನು ಬಂದಿಲ್ಲ ಅಂದ್ರೂ thanks. ಸುಮ್ಮನೆ ಒಂದು ಒಳ್ಳೆ ಥೆರಪಿ ಸೆಷನ್ ಆಯ್ತು ನಮಗೆ. ಹಬ್ಬ. ಸೊ ಗೈಸ್ ಇವಾಗ ಒಂದು ಕ್ವಿಕ್ಕಾಗಿ ಒಂದು ತಮ್ಮನೇಲಿ ಫೋಟೋ ತೊಗೊಂಡು ಇದು ಒಂದು ಸ್ವಲ್ಪ ಡ್ರೈ ಆಗೋ ಥರ, I mean dry ಆಗೋ ತನಕ ವೆಯ್ಟ್ ಮಾಡ್ತೀವಿ. ವೆಯ್ಟ್ ಆದಮೇಲೆ ಕಂಟಿನ್ಯೂ ಮಾಡ್ತೀನಿ. ಗೈಸ್ ಆಗಿದೆ, ಸೆರಮ್ ಹಾಕಿ ಅಂದರೆ ಫೇಸ್ ಮಾಸ್ಕ್ ಹಾಕಿ ಒಂದು ಫಿಫ್ಟೀನ್ ಮಿನಿಟ್ಸ್ ಆಗಿದೆ. ಒಂದು ಸ್ವಲ್ಪ ಡ್ರೈ ಆಗಿದೆ. ಇವನು ಆಗಿದೆ ಅಂದರೆ ಪಟ್ ಅಂತ ತೆಗ್ದ್ಬಿಟ್ಟವನೆ.
ಇನ್ನೂ ಹೇಳೇ ಇಲ್ಲ, ಆಲ್ರೆಡಿ ತೆಗ್ದುಬಿಟ್ಟಿದ್ದಾನೆ. ಸೊ ನಂದು ಇವಾಗ ರಿಮೂವ್ ಮಾಡೋ ಟೈಮ್ ಇಷ್ಟ. Let's go. ಒಂಥರ ತಣ್ಣಗೆ ಫೀಲ್ ಆಯಿತು ಗುರು, ತೆಗೆದ ತಕ್ಷಣ ಸಖತ್ತಾಗಿ ಫೀಲ್ ಆಯಿತು.
ಅದೇ. ಯಾ.
ನೋಡಿ, ಇಲ್ಲಿ ಸೆರಮ್ ಎಲ್ಲ ಇದೆ ಅಲ್ವಾ, ನೀಟಾಗಿ will massage ಮಾಡೋಣ.
ಹಾಂ, ನೋಡ್ದಾ?
ಹ್ಞೂ.
ಇದೆಲ್ಲ ಮಿಸ್ ಮಾಡ್ಕೊಂಡೆ ನೀನು.
ಯಾವುದು ನಂದೆಲ್ಲ ಹೀರ್ಕೊಂಡಿತ್ತು.
ಅಷ್ಟೇ.
ಇನ್ನು
ಮುಗೀತಾ?
ಅದು ಒಂಚೂರು ಹಾಲು.
ಐಲಿಡಲ್ಲಿ ಒಂದು ಪೀಲ್ ಇದೆ.
ಹಾಂ, ಒಂದು ಸ್ವಲ್ಪ ದಾರಕ್ಕೆ ಬಿಟ್ಟರೆ ಮುಗೀತು.
ಈ ಐಲಿಡಲ್ಲಿ ಒಂದು ಪೀಲ್ ಇದೆ.
ಸೊ ಗೈಸ್, ಮುಗೀತು ನಮ್ಮ ಫೇಶಿಯಲ್, ನಮ್ಮ ಸ್ಕಿನ್ ಕೇರು ಎಲ್ಲ ಇವತ್ತು. Thank you Shweta, thank you so much.
You're welcome.
ಹಂಗೆ ಅವಳು ಇವಾಗ ಪಾಪ ಊರಿಗೆ ಹೋಗ್ತಾ ಇದ್ದಾಳೆ ಅಷ್ಟೇ. ನಾವಿನ್ನು ಮುಖ ತೊಳ್ಕೊಂಡು ನಾವು ರೆಡಿ. ಯಾವ ಯಾರ್ದು ಸೌಂಡ್ ಬಂತಲ್ಲ? ಓ, ನೀವಾ? ಊರ್ಗಾ? ಹೋಗು, ಮುಗೀತು, ಬಾಯ್. ಎಷ್ಟು ದಿವಸ ಊರಿಗೆ?
ತ್ರೀ ತ್ರೀ ನಾಡಿದ್ದು ನೀವು ಸಂಡೇ ಬರ್ತೀಯಲ್ಲ, ಹಂಗೆ ನಿದ್ದೆ ವಾಪಸ್.
ಹಾಂ, ಸಂಡೇ ನಾನು ಬರ್ತೀನಾ? ನಾನೇ ಸುಮ್ಮನೆ ಹೇಳಿದೆ ಗುರು ನಿದ್ದೆಯಲ್ಲಿ. ಸರಿ, ಓಕೆ.
ಸಂಡೇ ಬರ್ತೀನಿ ಅಂದಲ್ಲೋ,
ಹಾಂ, ಬರ್ತೀನಿ ಬರ್ತೀನಿ mostly. Okay okay bye Vishwatha, thank you so much,
ಬಾ ವಾಪಸ್ ಬರೋಣ.
Bye.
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 Skin care ಎಲ್ಲ ಮುಗ್ದಿದೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಒಂದು ವಿಶ್ರುತನ್ ಸಲೂನಲ್ಲಿ ಒಂದು ಒಳ್ಳೆ ಸ್ಕಿನ್ ಕೇರ್ ಎಲ್ಲ ಮುಗೀತು. ಆ್ಯಂಡ್ ಹೋಪ್ ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು. ಇಷ್ಟ ಆಗಿದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And thank you so much for watching. Bye brother, see you. ಅರ್ಜುನ್ದು next saying ಎಷ್ಟು Karthik ಮಾಡಿಸ್ತೀನಿ.
No no no, <laughs> ನೋಡ.
ಏನು ಮಾಡಿಲ್ಲ ಸಾಯ್ಸಾಗಲ್ವಾ, ಮಾಡಲೇಬೇಕು. So guys, thank you so much for watching. Love you all, bye.
ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ. Until then, keep watching guys, bye bye.